ಅದು ಅಮೆರಿಕ, ತರ್ಟಿ ಫಸ್ಟ್ ನೈಟ್. ಅದು ಬೆಲೆ ಬಾಳುವ ಹೋಟೆಲ್, ಕಲರ್ಫುಲ್ ಲೈಟ್ಸ್, ಹುಚ್ಚೆಬ್ಬಿಸುವ ಸಾಂಗ್ಸ್, ಬಹಳ ತಮಾಷೆಯಾಗಿರುತ್ತೆ, ಸಂತೋಷವಾಗಿರುತ್ತೆ ಅಲ್ಲಿಯ ವಾತಾವರಣ. ಮಾಡರ್ನ್ ಡ್ರೆಸ್ ನಲ್ಲಿರುವ Anamika ತನ್ನ ಫ್ರೆಂಡ್ಸ್ ಸುಷ್ಮಾ, ಕೀರ್ತಿ ಜೊತೆ ಎಂಜಾಯ್ ಮಾಡ್ತಾ ಇರ್ತಾಳೆ. ಏಯ್, ಈ ದಿನ ಪಾರ್ಟಿ ನಂದು, ಯಾರಿಗೆ ಎಷ್ಟು ಬೇಕೋ ಅಷ್ಟು ಕುಡೀರಿ, ಏನ್ ತಿನ್ಬೇಕು ಅನ್ಸಿದ್ರೆ ಅದನ್ನ ತಿನ್ನಿ, ಚೈಲ್ಡ್, ಯಂಗ್, ಓಲ್ಡ್ ಅನ್ನುವ ಡಿಫ್ರೆನ್ಸ್ ಇಲ್ಲ, ಫುಲ್ ಎಂಜಾಯ್ ಎಂದು Anamika ಬಿಯರ್ ಕುಡಿಯುತ್ತಾ ಇರ್ತಾಳೆ. ಸುಷ್ಮಾ, ಕೀರ್ತಿಯರು ಕೂಡ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ನಂತರ ಎಲ್ಲರೂ ಸೇರಿ ಆ ಹೋಟೆಲ್ ಅಲ್ಲಿ ಕೇಕ್ ಕಟ್ ಮಾಡ್ತಾರೆ. Anamika ತನ್ನ ಫ್ರೆಂಡ್ಸ್ ಎಲ್ಲರಿಗೂ ನ್ಯೂ ಇಯರ್ ಸಂದರ್ಭದಲ್ಲಿ ಗಿಫ್ಟ್ಸ್ ಕೊಡುತ್ತಾಳೆ. ಅದಕ್ಕೆ ಅವರೆಲ್ಲರೂ ಬಹಳ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಇನ್ನು ಮತ್ತೊಂದು ಕಡೆ ರಿಚ್ ಸುದರ್ಶನ್ ಸೋಫಾದಲ್ಲಿ ಕೂತ್ಕೊಂಡು ಸೆಲ್ ಫೋನ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆಗ ಅವನ ಹೆಂಡತಿ ಅಂಜಲಿ ಕಾಫಿ ತಗೊಂಡು ಬರ್ತಾಳೆ. ಅಷ್ಟು ಶಾಕಿಂಗ್ ಆಗಿ ನೋಡ್ತಾ ಇದ್ದೀರಾ, ಏನಿದೆ ವಿಡಿಯೋದಲ್ಲಿ? ನಾನು ನೋಡ್ತಾ ಇರೋದು ವಿಡಿಯೋ ಅಲ್ಲ ಅಂಜಲಿ, ನಮ್ಮ ಮಗಳು Anamika ಖರ್ಚು ಮಾಡ್ತಾ ಇರುವ ಕ್ರೆಡಿಟ್ ಕಾರ್ಡ್ ಬಿಲ್. ಲಾಸ್ಟ್ ಮಂತ್ಗಿಂತ ಈಗ ಹೆಚ್ಚಾಗಿದ್ಯಾ ಕಡಿಮೆ ಆಯ್ತಾ? ಮಾಮೂಲಿ ಹೈಕ್ ಅಲ್ಲ ಅಂಜಲಿ, ಮಹಾ ಹೈಕ್ ಅನ್ನುತ್ತಾ ಸೆಲ್ ಫೋನ್ ಅನ್ನು ಅಂಜಲಿಗೆ ಕೊಡುತ್ತಾನೆ. ಅಂಜಲಿ ನೋಡಿ, ನಮಗೆ ಬೇಕಾದಷ್ಟು ಆಸ್ತಿ ಇದೆ, ಒಬ್ಳೇ ಒಬ್ಳು ಡಾಟರ್ ಇರೋದೆಲ್ಲ ಅವಳಿಗೆ ಅಲ್ವಾ, ಖರ್ಚು ಮಾಡ್ಕೊಳ್ಳಿ ಬಿಡಿ. ಈಗ ನಮ್ಮ ಹತ್ತಿರ ಇದ್ದಾಳೆ, ಆದ್ರಿಂದ ಹೇಗಂದ್ರೆ ಹಾಗೆ ಖರ್ಚು ಮಾಡ್ತಾಳೆ. ನಾಳೆ ಇಂಡಿಯಾದಲ್ಲಿರುವ ನಮ್ಮ ಅಕ್ಕನ ಮನೆಗೆ ಹೋದ್ರೆ ಏನು ಪರಿಸ್ಥಿತಿ? ಅವ್ರ ಮನೆಗೆ ಕಳ್ಸೋದು ನಿನಗಿಷ್ಟ ಇಲ್ಲ ರೀ. ನಾನು ನಮ್ಮಕ್ಕ ಶಾರದಂಗೆ ಮಾತು ಕೊಟ್ಟಿದ್ದೀನಿ ಅಂಜಲಿ, ತಪ್ಪದೆ ಅವಳ ಮನೆಗೆ ನಮ್ಮ ಅನಾಮಿಕಳನ್ನು ಸೊಸೆಯಾಗಿ ಕಳಿಸ್ಬೇಕು. ಈ ನಿರ್ಣಯದಲ್ಲಿ ಎಂತಹ ಬದಲಾವಣೆನೂ ಇರಲ್ಲ, ಇದು ಖಚಿತವಾಗಿ ನಡೆದೇ ತೀರುತ್ತೆ. ನಿಮ್ಮ ಅಕ್ಕ ಅವರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಚಿಕ್ಕ ಮನೆ, ಅಲ್ಲಿ ನನ್ ಮಗಳು ಇರ್ಬೇಕು ಅಂದ್ರೆ ಇರಲ್ಲ. ಬೇಕು ಅಂದ್ರೆ ರಮೇಶನ ಇಲ್ಲಿಗೆ ಕರ್ಕೊಂಬನ್ನಿ. ಹಾಗಾದ್ರೆ ನಮ್ಮಕ್ಕ ಅದಕ್ಕೆ ಒಪ್ಕೊಳ್ಳಲ್ಲ. ನಾವೇ ನಮ್ಮ ಹುಡುಗಿನ ನಮ್ಮ ಅಕ್ಕನವರ ಮನೆಗೆ ಮದುವೆ ಮಾಡಿ ಸೊಸೆಯಾಗಿ ಕಳಿಸ್ಬೇಕು. ಇದ್ರಲ್ಲಿ ಎಂತಹ ಬದಲಾವಣೆನೂ ಇರಲ್ಲ, ನೆನಪಿಟ್ಕೋ. ನಿಮ್ಮ ಅಕ್ಕನವರ ವಿಷಯದಲ್ಲಿ ಯಾವಾಗ ನೀವು ನನ್ನ ಮಾತು ಕೇಳಿದ್ದೀರಾ? ನೀನು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಆಗ್ಲೇ ಕೇಳ್ಬೇಕು ಅನ್ಸುತ್ತೆ ಅಷ್ಟೇ ಹೊರತು ವಿತಂಡವಾದ ಮಾಡಿದ್ರೆ ಹೇಗಿರುತ್ತೆ ಹೇಳು ಎಂದು ಆ ಗಂಡ ಹೆಂಡತಿಯರಿಬ್ಬರು ಸೀರಿಯಸ್ ಆಗಿ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಆಗಲೇ ನಿದ್ರೆಯಿಂದ ಎದ್ದ Anamika ನಿದ್ರೆ ಮಬ್ಬಿನಿಂದ ಅವರ ಹತ್ತಿರಕ್ಕೆ ಬರ್ತಾಳೆ. Good morning dad. Good morning baby. Hi mom. Hi Anu. Mom, coffee ತಗೊಂಬರ್ತೀನಿ ನಾನು. ನೋಡಿ, ಇದುವರೆಗೂ ಮಲಗಿದ್ರೆ ನಿಮ್ಮ ಅಕ್ಕನವರ ಮನೆಯವರು ಸುಮ್ನಿರ್ತಾರ ಹೇಳಿ? ಬೆಳಿಗ್ಗೆನೆ ಕೋಳಿ ಕೂಗ್ದಾಗ ಹೇಳ್ಬೇಕು. ಈಗ ನಮ್ಮ ಅಕ್ಕನ ಮನೆಯಲ್ಲೂ ಕೂಡ ಸೆಲ್ ಫೋನ್ ಅಲಾರಾಮ್ ಕೇಳಿಸುತ್ತೆ ಅಂಜಲಿ, ನೀನು ವರಿ ಮಾಡ್ಬೇಡ. ನಮ್ಮ ಹತ್ರ ಇಲ್ಲಿ ಬಹಳ ಬೆಲೆ ಬಾಳುವ ಕಾಫಿ ಕುಡಿತಾಳೆ ರೀ. ಅಲ್ಲಿ ಅವರ ಹತ್ರಕ್ಕೆ ಇಂತಹ ಬೆಲೆ ಬಾಳುವ ಕಾಫಿ ಸಿಕ್ಕತ್ತಾ? ಅಲ್ಲಿ ಕೂಡ ಅವರಿಗೆ ಸಾಮರ್ಥ್ಯಕ್ಕೆ ಸರಿಯಾಗಿ ಕುಡಿತಾರೆ ಬಿಡು ಅಂಜಲಿ. ಇನ್ನು ಹೆಚ್ಚು ವಾದ ನಾನು ಮಾಡಲಾರೆ, ನಿಮ್ ಇಷ್ಟ ಬಂದ ಹಾಗೆ ಮಾಡಿ ಎಂದು ಹೇಳಿ ಅಲ್ಲಿಂದ ಅಂಜಲಿ ಹೊರಟು ಹೋಗುತ್ತಾಳೆ. ಡ್ಯಾಡ್, ನಿಮ್ಮ ಮಾತು ಕೇಳ್ತಾ ಇದ್ರೆ ನನ್ನನ್ನ ಇಂಡಿಯಾಗೆ ಕಳ್ಸೋ ಹಾಗೆ ಮಾಡಿದೀರಾ? ಹೌದು ಬೇಬಿ, ಅಲ್ಲಿ ನಮ್ಮಕ್ಕ ಶಾರದಾ ಇದ್ದಾಳಲ್ಲ. ನಿಮ್ಮ ಅಕ್ಕ ಒಬ್ಳೆ ಅಲ್ಲ ಡ್ಯಾಡ್, ನನ್ನ ಭಾವ ರಾಮ್ ಕೂಡ ಇದ್ದಾನೆ. ಅಂದ್ರೆ ರಾಮ್ ನನ್ನ ಮದುವೆ ಮಾಡ್ಕೋತೀಯ ಬೇಬಿ? ಎಸ್ ಡ್ಯಾಡ್, ನನಗೆ ರಾಮ್ ಭಾವ ಅಂದ್ರೆ ಬಹಳ ಇಷ್ಟ. ಅಂದ್ರೆ ನಾವು ನಾಳೆನೇ ಇಂಡಿಯಾಕ್ಕೆ ಹೋಗೋಣ. ಶೂರ್ ಡ್ಯಾಡ್ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಂಜಲಿ ಕಾಫಿ ತಗೊಂಡು ಬರುತ್ತಾಳೆ. ಅಂಜಲಿ, ನಿನ್ಗೊಂದು ಗುಡ್ ನ್ಯೂಸ್, Anamika ಇಂಡಿಯಾ ಹೋಗೋದಕ್ಕೆ ಒಪ್ಕೊಂಡಿದ್ದಾಳೆ. ನೀವೇನೋ ಮಾಯ ಮಾಡಿರ್ತೀರಾ? ಇಲ್ಲ ಮಾಮ್, ನನ್ಗೆ ರಾಂಬಾವ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಒಪ್ಕೊಂಡೆ ಎಂದು ಹೇಳಿ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಒಂದೆರಡು ದಿನ ಕಳೆದ ನಂತರ ರಿಚ್ ಸುದರ್ಶನ್, ಮಾಡರ್ನ್ Anamika, ಅಂಜಲಿ ಮೂವರು ಇಂಡಿಯಾದಲ್ಲಿ ಶಾರದಾ ಅವರ ಮನೆ ಹತ್ರ ಕೂತ್ಕೊಂಡಿರ್ತಾರೆ. ಫ್ಯಾನ್ ತಿರುಗುತ್ತಾ ಇರುತ್ತೆ. ಎ ಸಿ ಇಲ್ವಾ ಅತ್ತೆ? ಅಂದ್ರೆ ಬೇಬಿ, ನಿಮ್ಮ ಅತ್ತೆಯವರು ಮಿಡಲ್ ಕ್ಲಾಸ್ನವರಲ್ಲ, ಎ ಸಿ ಖರೀದಿ ಮಾಡುವ ಅರ್ಹತೆ ಇರಲ್ಲ, ಅದಕ್ಕೆ ತಗೊಂಡಿರಲ್ಲ. ಅವ್ರಿಗಿಲ್ದಿದ್ರೆ ನಮ್ಗಿದೆಯಲ್ಲ ಮಾಮ್, ಇಲ್ಲೇ ಒಂದು ನಾವು ಕೊಂಡ್ಕೊಳ್ಳೋಣ ಅಲ್ವಾ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್, ರಮೇಶ್, ಸುದರ್ಶನ್ ಸಂತೋಷ ಪಡುತ್ತಾರೆ. ಒಂದು ಅಂಜಲಿ ಮಾತ್ರನೇ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಮಗು ರಮೇಶು, ಅನಾಮಿಕಳನ್ನು ಮದುವೆ ಮಾಡ್ಕೊಳ್ಳೋದು ನಿನಗಿಷ್ಟವೇನಾ ಎಂದು ಸುದರ್ಶನ್ ಕೇಳುತ್ತಲೇ ರಮೇಶ್ ನಾಚಿಕೆ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅದು ನೋಡಿ ಶಾರದಾ ಪ್ರಸಾದ್, ಸುದರ್ಶನ್ ನಗುತ್ತಾರೆ. Anamika ಕೂಡ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ಅಕ್ಕ, ನಾನು ನಿನ್ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು ಅಂದ್ಕೋತಾ ಇದ್ದೀನಿ. ಸರಿ ತಮ್ಮ, ಹಿತ್ತಲಿಗೆ ಹೋಗೋಣವಾ, ಮಾಡಿ ಮೇಲೆ ಹೋಗೋಣವಾ? ನಿನ್ ಇಷ್ಟನೇ. ನಾವು ಮಾತಾಡ್ಕೊಳ್ಳೋ ಮಾತುಗಳು ಯಾರು ಕೇಳಬಾರ್ದಕ್ಕ. ಅಂದ್ರೆ ಮಾಡಿ ಮೇಲೆ ಹೋಗೋಣ ಬಾ ತಮ್ಮ ಎಂದು ಇಬ್ಬರು ಸೇರಿ ಮಾಡಿ ಮೇಲಕ್ಕೆ ಹೋಗುತ್ತಾರೆ. ಅಲ್ಲಿ ಶಾರದಾ ಸುದರ್ಶನ್ ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ತಾನು ಅನಾಮಿಕಳ ಬಗ್ಗೆ ಹೇಳಬೇಕಾದ್ದೆಲ್ಲವನ್ನು ತನ್ನ ಅಕ್ಕನ ಹತ್ತಿರ ಹೇಳುತ್ತಾನೆ. ಅದಕ್ಕೆ ಶಾರದಾ ಕೂಡ ಒಪ್ಕೋತಾಳೆ. ಒಂದು ವಾರ ಕಳೆದ ನಂತರ Anamika ರಮೇಶರಿಗೆ ಬಹಳ ಗ್ರ್ಯಾಂಡ್ ಆಗಿ ಒಂದು ಫಂಕ್ಷನ್ ಹಾಲ್ನಲ್ಲಿ ಘನವಾಗಿ ಮದುವೆ ನಡೆಯುತ್ತದೆ. ಈಗ Anamika ಮಾಡರ್ನ್ Anamika ಅಲ್ಲ, ಮಿಡಲ್ ಕ್ಲಾಸ್ ಕುಟುಂಬಕ್ಕೆ ಸೇರಿದ ಸೊಸೆ, ಮಿಡಲ್ ಕ್ಲಾಸ್ Anamika. ಸೀರೆಯಲ್ಲಿ ಬಹಳ ಅಂದವಾಗಿರುತ್ತಾಳೆ Anamika. ಮಗಳನ್ನು ಹಾಗೆ ಸೀರೆಯಲ್ಲಿ ನೋಡಿ ಸುದರ್ಶನ್ ಬಹಳ ಸಂತೋಷ ಪಡುತ್ತಾನೆ. ಅಂಜಲಿ ಮಾತ್ರ ಈ ಮದುವೆ ಇಷ್ಟವಿಲ್ಲ, ಆದ್ದರಿಂದ ಏನೂ ಇಷ್ಟವಿಲ್ಲದ ಹಾಗೆ ಮುಖವಿಡುತ್ತಾಳೆ. ಬಾಯನು, ಜಾಗ್ರತೆಯಾಗಿ ನಿಮ್ಮ ಅತ್ತೆ ಶಾರದಾ, ಅದೇ ನಮ್ಮ ಅಕ್ಕ ಹೇಳಿದ ಹಾಗೆ ನಡೆದುಕೋ. ನಿನ್ನಿಂದ ಅವರು ಎಂತಹ ಕಷ್ಟನೂ ಪಡಬಾರ್ದು, ಸರಿನಾ?
ಎಂದು ಸುದರ್ಶನ್ ಹೇಳುತ್ತಾನೆ. Anamika ಹ್ಯಾಪಿಯಾಗಿ ಅವರನ್ನು ಅಮೆರಿಕಕ್ಕೆ ಕಳಿಸುತ್ತಾಳೆ. ಅತ್ತೆಯವರ ಮನೆಯಲ್ಲಿ ಶಾರದಾ ಹೇಳಿದಾಗೆ ನಡೆದುಕೊಳ್ಳುತ್ತಾ ಮನೆ ಕೆಲಸ, ಅಡುಗೆ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತಾಳೆ Anamika. ಒಂದು ದಿನ ಅತ್ತೆ ಸೊಸೆಯರು ಬಜಾರಿಂದ ತರಕಾರಿ ತೆಗೆದುಕೊಂಡು ಹೋಗುತ್ತಾ ಇದ್ದರೆ ಅನಾಮಿಕಳಿಗೆ ಬೆಲೆ ಬಾಳುವ ಒಡವೆಗಳ ಶಾಪ್ ಕಾಣಿಸುತ್ತದೆ. ಅತ್ತೆ, ನಾವು ಈ ಶಾಪ್ ಒಳಗೆ ಹೋಗೋಣವಾ? ಅಮ್ಮ ಬೇಡ ಸೊಸೆ, ಇದು ಬಹಳ ಬೆಲೆ ಬಾಳುವ ಒಡವೆ ಶಾಪು. ನಮ್ಮ ಮಿಡಲ್ ಕ್ಲಾಸ್ನವರು ಅಂತಹ ಕನ್ನಡಿಯಲ್ಲಿ ಕಾಣಿಸ್ತಾ ಇರೋದನ್ನ ನೋಡಿ ಸಂತೋಷ ಪಡ್ಬೇಕು ಹೊರತು ಬೇಕು ಕೊಂಡ್ಕೋಬೇಕು ಅಂದ್ಕೋಬಾರ್ದು. ಅಂದ್ಕೊಂಡ್ರೆ ಏನಾಗುತ್ತೆ ಅತ್ತೆ? ದುಃಖವಾಗುತ್ತೆ ಸೊಸೆ. ಅದಕ್ಕೆ ನಮ್ಗೆ ಅಂತಹ ಬೆಲೆ ಬಾಳುವ ಒಡವೆ ಬೇಡ ಬಿಡು. ಭಾನುವಾರದ ಸಂತೆಯಲ್ಲಿ ಕಡಿಮೆ ರೇಟಲ್ಲಿ ಗಿಲೀಟಿನ ಒಡವೆ ಸಿಕ್ಕುತ್ತೆ ಸೊಸೆ, ಅದನ್ ಕೊಂಡ್ಕೊಳ್ಳೋಣ ಬಾ ಎಂದು ಹೇಳುತ್ತಲೇ Anamika ಮುಖ ಮುದ್ರಿಸಿಕೊಳ್ಳುತ್ತಾಳೆ. ಬಾ ಸೊಸೆ ಎಂದು ಹೇಳಿ ಶಾರದಾ ಮುಂದೆ ನಡೆಯುತ್ತಾ ಇದ್ದರೆ Anamika ಅವಳ ಹಿಂದೆ ನಡೆಯುತ್ತಾ ಇರುತ್ತಾಳೆ. ಹಾಗೆ ಮತ್ತಷ್ಟು ದೂರ ಹೋದ ನಂತರ ಗ್ಲಾಸ್ನಲ್ಲಿ ಕಲರ್ಫುಲ್ ಲೈಟ್ಸ್ ನಲ್ಲಿ ಮಿಂಚುತ್ತಿರುವ ಒಂದು ಬಟ್ಟೆ ಶಾಪ್ ಕಾಣಿಸುತ್ತೆ. ಅನಾಮಿಕಳಿಗೆ ಆ ಬಟ್ಟೆ ಶಾಪ್ ಅನ್ನು ನೋಡುತ್ತಲೇ ಎಷ್ಟೋ ಸಂತೋಷವಾಗುತ್ತದೆ. ಅವುಗಳನ್ನು ನೋಡ್ಬೇಕು ಅಂತ ಏನೋ ಒಂದು ತೆಗೆದುಕೊಳ್ಳಬೇಕು ಅಂತ ಅನಾಮಿಕಳಿಗೆ ಅನಿಸುತ್ತದೆ. ತಕ್ಷಣ ಅತ್ತೆ ಶಾರದಳ ಹತ್ತಿರಕ್ಕೆ ಹೋಗಿ ಹೀಗಂತಾಳೆ, ಅತ್ತೆ, ಆ ಶಾಪಿಂಗ್ ಮಾಲ್ಗೆ ಹೋಗೋಣ್ವಾ? ಬೇಡ ಸೊಸೆ, ಇದು ಕೂಡ ಬಹಳ ಬೆಲೆ ಬಾಳುವಾದ ಬಟ್ಟೆಗಳ ಶಾಪಿಂಗ್ ಮಾಲು. ಇಲ್ಲಿ ಒಂದಕ್ಕೆ ಕೊಡುವ ದುಡ್ಡಿನಲ್ಲಿ ನಮಗೆ ನಮ್ಮ ಮನೆ ಹತ್ರ ಇರುವ ಚಿಕ್ಕ ಬಟ್ಟೆ ಶಾಪಲ್ಲಿ ಎರಡು ಮೂರು ಸೀರೆ ಬರುತ್ತೆ. ಅದು ಕೂಡ ಬಲೆ ಅಂದವಾಗಿರುತ್ತೆ. ನೀನು ಅದನ್ನು ಉಟ್ಕೊಂಡ್ರೆ ಆ ಸೀರೆಗಳಿಗೆ ಅಂದೆ ಬರುತ್ತೆ ಸೊಸೆ. ಅದಲ್ಲ ಅತ್ತೆ, ದುಡ್ಡಿನ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಡ್ಯಾಡ್ ನನಗೆ ಕಾರ್ಡ್ಸ್ ಕೊಟ್ಟು ಹೋಗಿದ್ದಾರೆ, ಅಗತ್ಯ ಬಿದ್ದಾಗ ಉಪಯೋಗಿಸ್ಕೊಂಡಿದ್ದಾರೆ. ಆ ಕಾರ್ಡುಗಳು ನಿಮ್ಮಪ್ಪ ನಿಂಗೆ ಕೊಟ್ಟಿದ್ದು, ಏನಾದ್ರೂ ಅತ್ಯಗತ್ಯವಾದ ಪರಿಸ್ಥಿತಿಯಲ್ಲಿ ಉಪಯೋಗಿಸು ಅಂತ. ಅದು ಕೂಡ ಏನಾದ್ರೂ ಹೆಲ್ತ್ ಪ್ರಾಬ್ಲಮ್ ಬಂದಾಗ ಮಾತ್ರ. ಸಮಯಕ್ಕೆ ನಮ್ಮ ಹತ್ರ ದುಡ್ಡಿಲ್ಲದಿದ್ದಾಗ, ಸರಿ ಹೊಂದಿಸದಿದ್ದಾಗ ಆ ದುಡ್ಡನ್ನು ಉಪಯೋಗಿಸ್ಕೋ. ಏನೋ ಅತ್ತೆ, ನೀವು ಪ್ರತಿಯೊಂದಕ್ಕೂ ಏನೋ ಒಂದು ರೀಸನ್ ಹೇಳ್ತಾ ಇದ್ದೀರಾ. ಹೀಗಾದ್ರೆ ಒಂದು ವಾರದಲ್ಲಿ ಬರುತ್ತಿರುವ ತರ್ಟಿ ಫಸ್ಟ್ ಅನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಹೇಳಿ? ಹೇಳದೇನಕ್ಕೆ ಸೊಸೆ, ಮನೆ ಹತ್ರ ಮಾಡಿ ತೋರಿಸ್ತೀನಲ್ಲ ಎಂದು ಹೇಳಿ ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಆ ದಿನ ತರ್ಟಿ ಫಸ್ಟ್ ನೈಟ್. ಮನೆಯಲ್ಲಿರುವವರು ಎಚ್ಚರವಾಗಿಯೇ ಇರ್ತಾರೆ. ಸರಿಯಾಗಿ ಹನ್ನೆರಡು ಗಂಟೆ ಆಗುತ್ತದೆ. ರಮೇಶ್ ಕೇಕ್ ತೆಗೆದುಕೊಂಡು ಬಂದು ಹಾಲ್ನಲ್ಲಿರುವ ಟೀಪಾಯ್ ಮೇಲೆ ಇಡ್ತಾನೆ. ಶಾರದಾ, ಸಮಯ ಸರಿಯಾಗಿ ಹನ್ನೆರಡು ಗಂಟೆ ಆಯ್ತು, ಸೊಸೆ ಕೇಕ್ ಕಟ್ ಮಾಡಮ್ಮ ಎಂದು ಹೇಳುತ್ತಲೇ Anamika ಕೇಕ್ ಮೇಲಿರುವ ಕ್ಯಾಂಡಲ್ಸ್ ಅನ್ನು ಗಟ್ಟಿಯಾಗಿ ಊದುತ್ತಾಳೆ. ಎಲ್ಲರೂ ಹ್ಯಾಪಿಯಾಗಿ happy new year, bye bye old year ಅನ್ನುತ್ತಾ ಚಪ್ಪಾಳೆ ಹೊಡೆಯುತ್ತಾರೆ. Anamika, ಈಗ ಕೇಕ್ ಕಟ್ ಮಾಡು ಎಂದು ರಮೇಶ್ ಹೇಳುತ್ತಲೇ Anamika ಕೇಕ್ ಕಟ್ ಮಾಡುತ್ತಾಳೆ. ಆ ಕೇಕ್ ಅನ್ನು ಎಲ್ಲರಿಗೂ ತಿನ್ನಿಸುತ್ತಾಳೆ.
ಎಲ್ಲರೂ ಸೇರಿ ಅನಾಮಿಕಳಿಗೆ ಆ ಕೇಕ್ ಅನ್ನು ತಿನ್ನಿಸುತ್ತಾರೆ. ಆ ನಂತರ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ. ಅನಾಮಿಕಳಿಗೆ ಉರಿಸು ಎಂದು, ನೂತನ ಸಂವತ್ಸರಕ್ಕೆ ಗ್ರ್ಯಾಂಡ್ ಆಗಿ ಸ್ವಾಗತ ಕೋರು ಎಂದು ಕೆಲವು ಕ್ರ್ಯಾಕರ್ಸ್ ಕೊಡುತ್ತಾನೆ. Anamika ಅದೇ ಅಲ್ಲಿ ಸಂತೋಷವೆಂದು ಅಂದುಕೊಂಡು ಅವರು ಕೊಟ್ಟ ಕ್ರ್ಯಾಕರ್ಸ್ ನನ್ನು ಉರಿಸುತ್ತಾಳೆ. ಎಲ್ಲರೂ ಸೇರಿ ಆಕಾಶದಲ್ಲಿ ಉರಿಯುತ್ತಿರುವ ಬಾಂಬುಗಳನ್ನು, ಪಟಾಕಿಗಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಹಾಗೆ rich Anamika thirty first night celebration ಆ ಮಿಡಲ್ ಕ್ಲಾಸ್ ಶಾರದಳ ಮನೆಯಲ್ಲಿ ನಡೆಯುತ್ತೆ. ಏನೇನಾದ್ರೂ ಕೂಡ Anamika ತನ್ನ ತವರು ಮನೆಯಲ್ಲಿ ಎಷ್ಟು ಲಕ್ಸುರಿಯನ್ನು ಅನುಭವಿಸಿದರೂ, ಎಂತಹ ಹಬ್ಬವನ್ನು ಎಷ್ಟು ಗ್ರ್ಯಾಂಡ್ ಆಗಿ ನಡೆಸಿಕೊಂಡರೂ ಕೂಡ ಅತ್ತೆ ಮನೆಯಲ್ಲಿ ಮಾತ್ರ ತನ್ನ ಅತ್ತೆ ಶಾರದಳ ಆರ್ಥಿಕ ಪರಿಸ್ಥಿತಿಯನ್ನು ತಿಳಿದುಕೊಂಡು ಅವರಿಗೆ ಹಿಡಿಸಿದ ಹಾಗೆ ಅವರ ಸಾಮರ್ಥ್ಯಕ್ಕೆ ಸರಿಯಾಗಿ ಪ್ರತಿಯೊಂದು ಹಬ್ಬವನ್ನು ಆಚರಿಸುವುದಕ್ಕೆ ಸಿದ್ಧವಾಗುತ್ತಾಳೆ. ದುಡ್ಡಿನಲ್ಲಿ ಬೆಳೆದಿದ್ದೇನೆ ಎಂದು ಅದೇ ಸಾಮರ್ಥ್ಯವನ್ನು ಇಲ್ಲಿ ತೋರಿಸಬೇಕು ಎಂದು Anamika ಅಂದುಕೊಳ್ಳಲಿಲ್ಲ. ತನ್ನ ತಂದೆ ಹೇಳಿದ ಹಾಗೆ ಅತ್ತೆ ಶಾರದಳಿಗೆ, ಆ ಮನೆ ಕುಟುಂಬ ಸಭ್ಯರಿಗೆ ಎಂತಹ ತೊಂದರೆಯೂ ತಾರದ ಹಾಗೆ ಸಂತೋಷದಿಂದ ಎಲ್ಲವನ್ನೂ ಹೊಂದಿಸಿಕೊಂಡು ಆನಂದದಿಂದ ಕಳೆಯುತ್ತಾ ಇರುತ್ತಾಳೆ Anamika. ಇದು ಇಂದಿನ ಕತೆ ರಿಚ್ ಸೊಸೆಯ ತರ್ಟಿ ಫಸ್ಟ್ ಸೆಲೆಬ್ರೇಷನ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸೇರೋಣ. Thank you. ಜಿಪುಣಿ ಅತ್ತೆ ಸೊಸೆ ಶಾರದಾನಾಮಿಕ ಇಬ್ಬರು ಸೇರಿ ಚಿಲ್ಲರೆ ಇರುವ ಚೀಲವನ್ನು ಹಿಡಿದುಕೊಂಡು ಮಕ್ಕಳು ಹರೀಶ್ ಭವ್ಯ ಓದಿಕೊಳ್ಳುತ್ತಿರುವ ಸ್ಕೂಲ್ ಹತ್ರ ಬರ್ತಾರೆ. ಪ್ರಿನ್ಸಿಪಾಲ್ ರೂಮ್ ಹೊರಗಡೆ ನಿಂತ್ಕೋತಾರೆ. ಏನೋ ಸೊಸೆ, ಒಳಗಡೆ ಪ್ರಿನ್ಸಿಪಾಲ್ ಮೇಡಮ್ಮು ನಾನು ಮಾತಾಡ್ತಾ ಇರ್ತೀನಿ, ನೀನು ಮಾತ್ರ ಹಾಗೆ ರೀ, ಎಲ್ಲ ನಮ್ಮ ಅತ್ತೆ ಇಷ್ಟ ರೀ, ನಮ್ಮ ಮಕ್ಕಳಿಗಾಗಿ ತಪ್ಪಲ್ಲ ರೀ ಅಂತ ಈ ಮೂರು ಮಾತ್ರನೇ ಹೇಳ್ಬೇಕು. ನೀವ್ ಹೇಗ್ ಹೇಳಿದ್ರೆ ಹಾಗೆ ಅತ್ತೆ, ಹಾಗೆ ರೀ, ಎಲ್ಲ ನಮ್ಮ ಅತ್ತೆ ಇಷ್ಟ ರೀ, ಮಕ್ಕಳಿಗೋಸ್ಕರ ತಪ್ಪಲ್ಲ ರೀ. ಈ ಮೂರಂದ್ರೆ ಮೂರು ಮಾತೇ ಮಾತಾಡ್ತೀನಿ, ಅದೇ ಹೇಳ್ತೀನಿ. ಗುಡ್, ಈ ಮೂರು ಮಾತೇ ನಿನಗೆ ನೆನ್ಪಿರ್ಬೇಕು. ಅದಕ್ಕಿಂತ ಹೆಚ್ಚು ಒಂದು ಮಾತು ಮಾತಾಡಿದ್ರು, ಬಾಯಿ ತೆಗೆದ್ರು ಮನೆಗೆ ಬಂದ್ಮೇಲೆ ನಿನಗೆ ಮಾಮೂಲಿಯಾಗಿರಲ್ಲ ಎಂದು ಹೇಳುತ್ತಲೇ Anamika ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುತ್ತಾಳೆ. ಒಳಗಿರುವ ಪ್ರಿನ್ಸಿಪಾಲ್ ಮೇಡಮ್ ಬೆಲ್ ಒತ್ತುತ್ತಾಳೆ. ಆ ಸೌಂಡ್ ಕೇಳಿ ಶಾರದಾ Anamika ಇಬ್ಬರು ಸೇರಿ ಒಳಗಡೆಗೆ ಹೋಗುತ್ತಾರೆ. ಪ್ರಿನ್ಸಿಪಾಲ್ ಮೇಡಮ್ ನನ್ನ ನೋಡಿ ಶಾರದಾ ನಮಸ್ಕರಿಸುತ್ತಾಳೆ. ಆದರೆ Anamika ಮಾತ್ರ ಬಾಯಿ ಮೇಲೆ ಬೆರಳಿಟ್ಕೊಂಡಿರ್ತಾಳೆ. ಅದೇನು ಶಾರದವ್ರೇ, ನಿಮ್ ಸೊಸೆ ಹಾಗೆ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ದಾಳೆ? ಅದೊಂದು ಹುಚ್ಚಿ ಬಿಡಿ, ಅವಳ ಚೇಷ್ಟೆನ ಹಚ್ಕೋಬಿಡಿ. ಮಕ್ಕಳು ಹೇಳಿದ್ದಾರೆ ಸ್ಕೂಲಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತೀರಾ ಅಂತ, ಏನೋ ದುಡ್ಡು ಕಟ್ಟಬೇಕು ಅಂತ ನಾವು ಕೇಳಿದ್ದು ನಿಜವೇನಾ ಮೇಡಮ್? ಹೌದು ರೀ, ಚಿಕ್ಕ ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ಲ ಸ್ಟೂಡೆಂಟ್ಸ್ ಹತ್ರ ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೀವಿಬ್ಬರು ಮಕ್ಕಳು ಆಗಿದ್ರಿಂದ ನಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಮೇಡಮ್? ಅಯ್ಯೋ, ಡಿಸ್ಕೌಂಟೇ ಇಲ್ಲ ರೀ, మీరు ಖಚಿತವಾಗಿ ನಿಮ್ಮಿಬ್ಬರ ಮಕ್ಕಳಿಗಾಗಿ ಇನ್ನೂರು ರೂಪಾಯಿ ಕಟ್ಟಬೇಕು. ಹಾಗೆ ಮೇಡಮ್.
ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ಅನಾಮಿಕಳನ್ನು ನೋಡುತ್ತಾಳೆ. ವಾವ್, ನಿಮ್ ಸೊಸೆ ಇನ್ನೂರು ರೂಪಾಯಿ ಕಟ್ಟೋದಕ್ಕೆ ಒಪ್ಕೊಂಡ್ಲು, ಗುಡ್ ಎಂದು ಪ್ರಿನ್ಸಿಪಾಲ್ ಮೇಡಮ್ ಅನ್ನುತ್ತಲೇ ಶಾರದಾ ಅಯೋಮಯದಿಂದ ಮುಖವಿಡುತ್ತಾಳೆ. ಅದಲ್ಲ ಮೇಡಮ್, ನನ್ ಸೊಸೆ ನಿಮ್ ಮಾತು ಕೇಳ್ತಾಳೆ, ನೀವು ಹೇಳ್ದ ಹಾಗೆ ಮಾಡ್ತಾಳೆ, ನಿಮ್ಗೆ ಎದುರು ಹೇಳೋದಿಲ್ಲ ಅಷ್ಟೇನೆ Anamika? ಎಲ್ಲ ನಮ್ಮ ಅತ್ತೆ ಇಷ್ಟನೇ ಮೇಡಮ್ ಎಂದು Anamika ಅನ್ನುತ್ತಲೇ ಪ್ರಿನ್ಸಿಪಾಲ್ ಶಾರದಾ ಇಬ್ಬರು ಅಯೋಮಯದಿಂದ ಅನಾಮಿಕಳನ್ನ ನೋಡ್ತಾರೆ. ಮಕ್ಕಳಿಗಾಗಿ ತಪ್ಪಲ್ವಲ್ಲ ಮೇಡಮ್ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಹಲ್ಲು ಕಡಿತಾ ಇರ್ತಾಳೆ. ನೀವು ಆ ಕೆಲ್ಸನ ಹೊರಗೋದ ಮೇಲೆ ಮಾಡಿ, ಈಗ ಮಾತ್ರ ಮಕ್ಕಳ ಹೆಸರಿನ ಮೇಲೆ ಇನ್ನೂರು ರೂಪಾಯಿ ಕಟ್ಟಿ ಹೋಗಿ. ನಮ್ ಸೊಸೆ ಒಪ್ಕೊಂಡಿದ್ದಾಳಲ್ಲ ಮೇಡಮ್, ಅವಳೇ ಕಟ್ತಾಳೆ ಬಿಡಿ. ನಾನಾ? ನಾನ್ ಹೇಗೆ ಕಟ್ತೀನಿ ಅತ್ತೆ? ನನ್ನ ಹತ್ರ ದುಡ್ಡಿಲ್ವಲ್ಲ, ಮತ್ತೆ ಕಟ್ತೀನಿ ಅಂತ ಒಪ್ಕೊಂಡಿದ್ಯಲ್ಲ ಎಂದು ಅತ್ತೆ ಸೊಸೆಯರೊಬ್ಬರು ವಾದಿಸಲಿಕ್ಕೆ ಶುರು ಮಾಡುತ್ತಾರೆ. ಅವರ ವಾದ ನೋಡಲಾರದೆ ಕಣ್ಣನ್ನು, ಅವರ ಗಲಾಟೆ ಕೇಳಲಾರದೆ ಕಿವಿಯನ್ನು ಮುಚ್ಕೋತಾಳೆ ಪ್ರಿನ್ಸಿಪಾಲ್ ಮೇಡಮ್. ಸ್ವಲ್ಪ ಸಮಯದ ನಂತರ ಸಹನೆ ತಪ್ಪಿದ ಪ್ರಿನ್ಸಿಪಾಲ್ ಕೋಪದಿಂದ, ನೀವು ಸ್ಕೂಲಲ್ಲಿದ್ದೀರಾ, ಕಾಡಿನಲ್ಲಲ್ಲ, ದುಡ್ಡು ಕಟ್ಬಿಟ್ಟು ಹೋಗಿ ಎಂದು ಹೇಳುತ್ತಲೇ ಶಾರದಾ ತನ್ನ ಜೊತೆ ತಂದ ಚಿಲ್ಲರೆ ದುಡ್ಡನ್ನು ಪ್ರಿನ್ಸಿಪಾಲ್ ಟೇಬಲ್ ಮೇಲೆ ಸುರಿಯುತ್ತಾಳೆ. ಅದನ್ನು ನೋಡಿ ಪ್ರಿನ್ಸಿಪಾಲ್ ಶಾಕ್ ಆಗುತ್ತಾಳೆ. ಇನ್ನು ಅದೇನು ಹಚ್ಚಿಕೊಳ್ಳದೆ ಶಾರದಾ, ಇಪ್ಪತ್ತು ರೂಪಾಯಿ ಕಡಿಮೆ ಇದೆ ಮೇಡಮ್, ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ರೋಡ್ ಮೇಲೆ ಶಾರದಾ ಕೋಪದಿಂದ ಅನಾಮಿಕಳನ್ನು ಬೈಯುತ್ತಾ ಮುಂದಕ್ಕೆ ನಡೀತಾ ಇರ್ತಾಳೆ. Anamika ತಲೆ ತಗ್ಗಿಸಿಕೊಂಡು ಮೌನವಾಗಿ ನಡೀತಾ ಇರ್ತಾಳೆ. ಹಾಗೆ ಇಬ್ಬರು ನಡೆದುಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಮನೆಯೊಳಗೆ ಹೋಗಿ ಮರದ ಕುರ್ಚಿ ತಗೊಂಬಾ, ತಗೊಂಬಂದು ಆ ಗೋಡೆ ಪಕ್ಕ ಹಾಕೆ ಎಂದು ಹೇಳುತ್ತಾಳೆ. ಅದು ಕೇಳಿ Anamika ಹಾಗೆ ಎಂದು ಒಳಗೆ ಹೋಗುತ್ತಾಳೆ. ಕುರ್ಚಿ ತೆಗೆದುಕೊಂಡು ಬಂದು ಪಕ್ಕದ ಮನೆಗೂ ಅವರ ಮನೆಗೆ ಮಧ್ಯೆಯಲ್ಲಿರುವ ಗೋಡೆ ಹತ್ರ ಹಾಕ್ತಾಳೆ Anamika. ಶಾರದಾ ಕುರ್ಚಿಯಲ್ಲಿ ಕೂತ್ಕೋತಾಳೆ. Anamika ನಿಂತ್ಕೊಂಡಿರ್ತಾಳೆ. ಅವರಿಬ್ಬರಿಗೂ ಪಕ್ಕದ ಮನೆಯ ಟಿವಿಯಲ್ಲಿರುವ ಸೀರಿಯಲ್ ಡೈಲಾಗ್ ಸೌಂಡು ಕೇಳಿಸ್ತಾ ಇರುತ್ತೆ. ಹಾಗೆ ಅತ್ತೆ ಸೊಸೆಯರಿಬ್ಬರು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಸಾಯಂಕಾಲ ನಾಲ್ಕು ಗಂಟೆ ದಾಟುತ್ತೆ. ಹರೀಶ್ ಭವ್ಯ ಸ್ಕೂಲಿಂದ ಮನೆಗೆ ಬರ್ತಾರೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡಿ, ಹಬ್ಬ ನಿಮ್ಮ ಜಿಪುಣತನದ ಬುದ್ಧಿ ಅಜ್ಜಿ ಎಂದು ಕರೆಯುತ್ತಲೇ ಶಾರದಾ ಅನಾಮಿಕರಿಬ್ಬರು ಮಕ್ಕಳ ಹತ್ತಿರಕ್ಕೆ ಬರುತ್ತಾರೆ. ಏನೋ ಮೊಮ್ಮಗನೇ, ನಿಮ್ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ಲಾ ನಾವು ಬಂದು ದುಡ್ಡು ಕಟ್ಟಿದ ವಿಷಯ? ನೀವು ಬಚ್ಚಿಟ್ಟು ಕೂಡಿಟ್ಟ ದುಡ್ಡೆಲ್ಲ ಎಲ್ರ ಮುಂದೆ ನಮ್ಮ ಹತ್ರನೇ ನಮ್ಮ ಮೇಡಮ್ ಕೌಂಟ್ ಮಾಡಿಸಿದ್ರು. ಮಾಡಿಸಿದ್ರೆ ಮಾಡಿಸ್ಲಿ ಬಿಡು, ನೀವು ಹ್ಯಾಪಿನೇ ಅಲ್ವಾ? ಈಗ ನಾನು ತಂಗಿ ಮನೇಲಿ ಕೂಡ ಹ್ಯಾಪಿಯಾಗಿರ್ಬೇಕು ಅಂದ್ಕೋತಾ ಇದೀವಿ. ಹೇಗೆ? ಮನೇಲಿ ಕೂಡ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂದ್ಕೋತಾ ಇದೀವಿ.
ನನ್ ಕೈಯಲ್ಲಿ ಏನೂ ಇಲ್ಲ ಮಗನೇ, ಎಲ್ಲ ನಿಮ್ಮ ಅಜ್ಜಿ ಕೈನಲ್ಲೇ ಇದೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಳ ಸುತ್ತ ಮಕ್ಕಳು ಹರೀಶ್ ಭವ್ಯ ಸೇರಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಶಾರದಾ ಕೋಪದಿಂದ ಅವರನ್ನ ಬೈದು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹರೀಶ್ ಭವ್ಯ ಇಬ್ಬರು ಅಳುತ್ತಾ ಮನೆಯೊಳಗೆ ಹೋಗುತ್ತಾರೆ. Anamika ಅವರ ಹತ್ತಿರ ಬಂದು ವಿಷಯ ತಿಳಿದುಕೊಂಡು ಸಮಾಧಾನಿಸುತ್ತಾಳೆ. ಆ ದಿನ ರಾತ್ರಿ ಮಕ್ಕಳು ಊಟ ಮಾಡದೆ ಹಠ ಮಾಡುತ್ತಾ ಇರುತ್ತಾರೆ. ಮಕ್ಕಳನ್ನು ಹಸಿವಿನಿಂದ ಮಲಗಿಸಲಿಕ್ಕೆ ಇಷ್ಟವಿಲ್ಲದೆ ಅತ್ತೆ ಸೊಸೆಯರು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡೋದಕ್ಕೆ ಒಪ್ಕೋತಾರೆ. ಇನ್ನು ಆ ದಿನ ಕ್ರಿಸ್ಮಸ್ ಹಬ್ಬ. ಮಕ್ಕಳು ಮನೆಯಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ರಮೇಶ್ ಪ್ರಸಾದರು ಸಂತೋಷ ಪಡುತ್ತಾ ಇರ್ತಾರೆ. ಶಾರದಾ Anamika ಇಬ್ಬರು ಸೇರಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಬೇಕಾದ ಕೇಕು, ಸ್ಟಾರ್ಸು, ಕ್ರಿಸ್ಮಸ್ ಟ್ರೀಗಾಗಿ ಹೋಗ್ತಾ ಇರ್ತಾರೆ. ಸೊಸೆ, ಕಡಿಮೆ ಅಂದ್ರೆ ಕಡಿಮೆ ರೇಟಿಗೆ ಎಲ್ಲ ಕೊಡೋ ಹಾಗೆ ಅಂತಹ ಶಾಪ್ ಏನಾದ್ರೂ ಇದೆ ಹೇಳೆ? ಇದು ತುಂಬಾ ಚೆನ್ನಾಗಿದೆ ಅತ್ತೆ, ಇಲ್ಲಿ ನಿಮಗೆ ತಿಳಿದಷ್ಟು ನಂಗೆ ತಿಳಿಯಲ್ಲಲ್ಲ, ಅಂತಹ ಶಾಪ್ ಎಲ್ಲಿದೆಯೋ ನೀವೇ ಹೇಳ್ಬೇಕು. ಆದ್ರೆ ನನ್ನನ್ನೇ ಕರ್ಕೊಂಡೋಗಿ. ಸಾರಿ ಹೋಯ್ತು, ಇಬ್ಬರಿಗಿಬ್ರು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಹೋಗುತ್ತಿರುವಾಗ ಬೆಸ್ಟ್ ಆಫರ್ ಅನ್ನುವ ಒಂದು ಬೇಕರಿ ಕಾಣಿಸುತ್ತೆ. ಶಾರದಾ Anamika ಅದು ನೋಡಿ ಸಂತೋಷಪಟ್ಟು ಆ ಬೇಕರಿ ಹತ್ರಕ್ಕೆ ಬರ್ತಾರೆ. ಬೇಕರಿಯವ್ರ ಹತ್ರ ಮಾತಾಡ್ತಾರೆ. ಇನ್ನೂ ಸ್ವಲ್ಪ ರೇಟ್ ಕಮ್ಮಿ ಮಾಡು ಅಂತ ಕೇಳ್ತಾರೆ. ಆಗ ಆ ಬೇಕರಿ ವ್ಯಕ್ತಿ ಕೋಪದಿಂದ, ಇಲ್ ನೋಡಿ, ನೀವು ಬೇಕರಿಗೆ ಬಂದು ಅರ್ಧ ಗಂಟೆ ಆಯ್ತು, ಆಫರ್ ಹೆಚ್ಚು ಮಾಡು ಅಂತೀರಾ, ರೇಟ್ ಕಮ್ಮಿ ಮಾಡ್ಬೇಕು ಅಂತೀರಾ, ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ, ಮೇಲಾಗಿ ಬೇಡ್ಕೋತಾ ಇದ್ದೀರಾ, ನೀವು ಕೊಂಡುಕೊಳ್ಳುವರ ಹಾಗೆ ಕಾಣ್ತಿಲ್ಲ, ನನ್ ಬೇಕರಿಯಿಂದ ಹೊರಟು ಹೋಗಿ ಎಂದು ಹೇಳುತ್ತಲೇ ಸೊಸೆ Anamika ಶಾರದಳನ್ನು ಕರೆದುಕೊಂಡು ಆ ಬೇಕರಿಯಿಂದ ಪಕ್ಕಕ್ಕೆ ಬರುತ್ತಾಳೆ. ಏಕೆ ಸೊಸೆ ಅವನ ಜೊತೆ ಮಾತನಾಡ್ತಾ ಇದ್ರೆ ಹಾಗೆ ಎಳ್ಕೊಂಡು ಬಂದೆ? ಅಯ್ಯೋ ಅತ್ತೆ, ಈಗ ಕ್ರಿಸ್ಮಸ್ ಸೆಲೆಬ್ರೇಷನ್ ನಡೀತಾ ಇದೆ, ಆದ್ರಿಂದ ಬೇಕರಿಯವರು ಪೈಪೋಟಿಯಿಂದ ಆಫರ್ ಕೊಡ್ತಾ ಇರ್ತಾರೆ, ಅದಕ್ಕೆ ಅಂತ ನಾವು ಇಲ್ಲಿಂದ ಮುಂದಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ. ಎಲ್ಲಿ ಹೆಚ್ಚು ಆಫರ್ ಕೊಟ್ರೆ ಅಲ್ಲಿ ನಮಗೆ ದುಡ್ಡು ಉಳಿಯುತ್ತಲ್ಲ ಅತ್ತೆ. ಸರಿ ಬಾ ಸೊಸೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ನಡೆದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಲ್ಲಿ ಬೇಕರಿ ಶಾಪ್ ಅವರು ಕ್ರಿಸ್ಮಸ್ ಡೆಕೋರೇಷನ್ ಸಾಮಗ್ರಿ ಕಾಣಿಸುತ್ತಾ ಇರುತ್ತೆ. ಆದರೆ ನಿಜವಾದ ಆಫರ್ ಮಾತ್ರ ಕಾಣಿಸ್ತಾ ಇಲ್ಲ. ನಡೆದು ನಡೆದು ಸುಸ್ತಾಗುತ್ತಾರೆ ಅತ್ತೆ ಸೊಸೆಯರು. ಅವರಿಬ್ಬರಿಗೂ ಬಹಳ ದಾಹವಾಗಿರುತ್ತೆ. ದುಡ್ಡು ಕೊಟ್ಟು ಏನಕ್ಕೆ ತಗೋಬೇಕು ಸೊಸೆ, ಯಾರಾದ್ರೂ ಮನೆಗೆ ಹೋಗಿ ಕೇಳೋಣ ಎಂದು ಹೇಳುತ್ತಲೇ Anamika ಒಪ್ಪಿಕೊಳ್ಳುತ್ತಾಳೆ. ಇಬ್ಬರು ಸೇರಿ ಒಂದು ಮನೆಗೆ ಹೋಗುತ್ತಾರೆ. ಕಾಲಿಂಗ್ ಬೆಲ್ ಹೊಡೆಯುತ್ತಾರೆ. ಆ ಮನೆಯಿಂದ ಕಲ್ಪನಾ ಹೊರಗೆ ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಕಲ್ಪನೆಳಗೆ ನಮಸ್ಕರಿಸುತ್ತಾರೆ. ಕಲ್ಪನಾ ಅದೇನು ಹಚ್ಚಿಕೊಳ್ಳದೆ, ಹೇಳಿ ಯಾರ್ ಬೇಕು? ಅಮ್ಮ, ಸ್ವಲ್ಪ ಬಹಳ ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರ್ ಕೊಡಿಯಮ್ಮ.
ಎಂದು ಶಾರದಾ ಕೇಳುತ್ತಾಳೆ. ಕಲ್ಪನಳಿಗೆ ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಲೇ ಕಳ್ಳರ ಹಾಗೆ ಅನ್ಸುತ್ತೆ. ಇರಿ ತಗೊಂಬರ್ತೀನಿ ಎಂದು ಹೇಳಿ ಕಲ್ಪನಾ ಒಳಗಡೆಗೆ ಹೋಗುತ್ತಾಳೆ. ಹೋಗಿ ಪೊಲೀಸ್ ಅವರಿಗೆ ಫೋನ್ ಮಾಡ್ತಾಳೆ. ಶಾರದಾ Anamika ನೀರಿಗಾಗಿ ಎದುರು ನೋಡುತ್ತಾ ಇದ್ದರೆ ಪೊಲೀಸರು ಬರುತ್ತಾರೆ. ನಾನು ಹೇಳಿದ್ದ ಕಳ್ಳ ಮುಖದವರು ಇವರೇ ಸರ್, ನಾವು ಕಳ್ಳರಲ್ಲ ಸರ್. ಏನಮ್ಮ ನೀರ್ ಕೇಳಿದ್ರೆ ಇಲ್ಲಿ ಕಳ್ಳರು ಅಂತೀಯ? ಆ ವಿಷಯ ನಮಗ್ ಗೊತ್ತಿಲ್ಲ, ಆ ನೀರ್ ಬೇಡ, ಆ ಅರೆಸ್ಟ್ ಬೇಡ, ನಮ್ಮನ್ ಬಿಟ್ಬಿಡಿ. ನನಗ್ ಕೂಡ ನಿಮ್ಮನ್ನ ನೋಡ್ತಾ ಇದ್ರೆ ಕಳ್ಳರ ಹಾಗೆ ಕಾಣಿಸ್ತಾ ಇದ್ದೀರಾ, ಬನ್ನಿ ಸ್ಟೇಷನ್ಗೆ. ಸರ್ ಸರ್ ನಮ್ಮನ್ ಬಿಟ್ಬಿಡಿ ಎಂದು ಅತ್ತೆ ಸೊಸೆಯರಿಬ್ಬರು ಎಷ್ಟು ಬೇಡಿಕೊಂಡರೂ ಕೇಳದೆ ಎಸ್ ಐ ಅರವಿಂದ್ ಜೀಪಲ್ಲಿ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋಗಿ ಲಾಕಪ್ಪಲ್ಲಿ ಹಾಕ್ತಾರೆ. ಸರ್, ನಾವ್ ಹೇಳೋದನ್ನ ಕೇಳಿ, ಮಕ್ಕಳು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತಂದ್ರೆ ಕೇಕು ಸ್ಟಾರು ಕ್ರಿಸ್ಮಸ್ ಟ್ರೀಗಾಗಿ ಅಂತ ಕಡಿಮೆ ರೇಟಲ್ಲಿ ಎಲ್ಲಿ ಸಿಕ್ಕುತ್ತೆ ಅಂತ ತಿರುಗ್ತಾ ಇದ್ವಿ. ಬಾಯಾರಿಕೆ ಆಯ್ತು, ನೀರಿಗಾಗಿ ಅವ್ರ ಮನೆಗೆ ಹೋದ್ವಿ. ಸರ್, ನಮ್ಮ ಮಾವಯ್ಯನ ಅವರನ್ನ ಕರೆಸಿ ಬೇಕು ಅಂದ್ರೆ ಎಂದು ಹೇಳುತ್ತಲೇ ಎಸ್ ಐ ಅರವಿಂದ್ ಪ್ರಸಾದ್ಗೆ ರಮೇಶ್ಗೆ ಫೋನ್ ಮಾಡಿ ನಡೆದ ವಿಷಯವೆಲ್ಲ ಹೇಳ್ತಾರೆ. ಅವರು ಓಡೋಡಿ ಆಧಾರ್ ಕಾರ್ಡ್ ತಗೊಂಡು ಸ್ಟೇಷನ್ಗೆ ಬರ್ತಾರೆ. ಎಸ್ ಐ ಅರವಿಂದ್ ಜೊತೆ ಮಾತನಾಡಿ ಈ ಜಿಪುಣಿ ಅತ್ತೆ ಸೊಸೆಯರನ್ನು ಕರೆದುಕೊಂಡು ಹೋಗುತ್ತಾರೆ. ಆಗಲೇ ಬಹಳ ಅರ್ಧರಾತ್ರಿ ಆಗಿರುತ್ತೆ. ಎಲ್ಲರೂ ಸೇರಿ ಎರಡು ಮೂರು ಶಾಪ್ ಹತ್ರ ಹೋಗ್ತಾರೆ. ಆ ಶಾಪಲ್ಲಿ ಎಲ್ಲ ಆಗಿ ಹೋಗಿರುತ್ತೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಮೊದಲ ಶಾಪ್ ಹತ್ರ ಬರ್ತಾರೆ. ಆ ಶಾಪ್ನವನು ಅತ್ತೆ ಸೊಸೆಯರನ್ನು ಗುರುತು ಹಿಡಿದು ಈ ಸಾಲ ಅವರಿಗೆ ಹೆಚ್ಚು ರೇಟು ಹೇಳ್ತಾನೆ, ಇನ್ನು ಹೇಗೂ ತಪ್ಪಲ್ಲ ಎಂದುಕೊಂಡು ಹೇಳಿದ್ದ ದುಡ್ಡನ್ನು ಕೊಟ್ಟು ಕೇಕು ಸ್ಟಾರ್ಸು ಕ್ರಿಸ್ಮಸ್ ಟ್ರೀ ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಮಕ್ಕಳು ಹರೀಶ್ ಭವ್ಯ ಮಾಡಿ ಮೇಲೆ ನಿಂತ್ಕೊಂಡು ನಿರಾಸೆಯಿಂದ ನೋಡುತ್ತಾ ಇರುವ ಸಮಯದಲ್ಲಿ ಅವರಿಗೆ ಶಾರದಾ, Anamika, ಪ್ರಸಾದ್, ರಮೇಶರು ಎದುರಿಗೆ ಬರುವುದು ಕಾಣಿಸುತ್ತೆ. ಸಂತೋಷ ಪಡುತ್ತಾ ಅವರ ಹತ್ರ ಹೋಗ್ತಾರೆ. ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಮನೆಯನ್ನು ಬಹಳ ಡೆಕೋರೇಟ್ ಮಾಡ್ತಾರೆ. ಲೈಟ್ಸ್ ಹಾಕುತ್ತಾರೆ, ಸ್ಟಾರ್ಸ್ ಬೆಳಗಿಸುತ್ತಾರೆ, ಲೈಟ್ಸ್ ಇಂದ ಕ್ರಿಸ್ಮಸ್ ಟ್ರೀಯನ್ನು ಇಡ್ತಾರೆ. ಹೊರಗೆ ಟೇಬಲ್ ಇಟ್ಟು ಕೇಕ್ ಅನ್ನು ಇಡುತ್ತಾರೆ. ಸುತ್ತಮುತ್ತಲಿನವರನ್ನು ಕರೀತಾರೆ. ಎಲ್ಲರಿಗೂ ಕ್ರಿಸ್ಮಸ್ ಶುಭಾಶಯಗಳು. ಈಗ ನಮ್ಮ ಮಕ್ಕಳು ಕೇಕ್ ಕಟ್ ಮಾಡ್ತಾರೆ. ಎಲ್ರು ಬಂದು ಮಕ್ಕಳಿಗೆ ದುಡ್ಡು ಬಹುಮಾನ ಕೊಡಿ, ಗಿಫ್ಟ್ ಅಲ್ಲ ಎಂದು ಹೇಳುತ್ತಾಳೆ ಶಾರದಾ. ಅದು ಕೇಳಿ ಎಲ್ಲರೂ ಅತ್ತೆ ಸೊಸೆಯರ ಜಿಪುಣಿತನಕ್ಕೆ ನಗುತ್ತಾರೆ. ಇನ್ನು ಮಕ್ಕಳಿಬ್ಬರು ಕೇಕ್ ಕಟ್ ಮಾಡ್ತಾರೆ. ಬಂದವರೆಲ್ಲರಿಗೂ ಕೊಡುತ್ತಾರೆ. ಆದ್ರೆ ಬಂದವರ್ಯಾರು ದುಡ್ಡು ಕೊಡೋದಿಲ್ಲ. ಎಲ್ರೂ ಬೇರೆ ಗಿಫ್ಟ್ ಕೊಟ್ಟು ಕೇಕ್ ತಿಂದು ಹೊರಟು ಹೋಗುತ್ತಾರೆ. ಇನ್ನು ಇದನ್ನೆಲ್ಲ ನೋಡಿದ ಅತ್ತೆ ಸೊಸೆಯರು ಮುಖ ಮುದುಡಿಸಿಕೊಳ್ಳುತ್ತಾರೆ. ಆದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಅವರು ಅಂದುಕೊಂಡ ಹಾಗೆ ಮನೆಯಲ್ಲಿ ನಡೆದಿದ್ದಕ್ಕೆ ಮಕ್ಕಳು ಮಾತ್ರ ಬಹಳ ಸಂತೋಷ ಪಡುತ್ತಾರೆ. ಇದು ಇಂದಿನ ಕತೆ, ಜಿಪುಣಿ ಸೊಸೆಯ ಕ್ರಿಸ್ಮಸ್. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching.